ಜೈ ಜವಾನ್, ಜೈ ಜವಾನ್. ಇವತ್ ನಮ್ಮನ್ನ ಯಾರು ತಡಕ್ ಸಾಧ್ಯ ಇಲ್ಲ. ನಾವ್ ಹೋಗೋಣ ಹೋಗೋಣ.
ಬ್ಯಾಟ್ರಿ ತಗೋ. ಏನ್ ಮಾಡ್ತಿ? ಅಲ್ಲಿ ಅಲ್ಲಿ ನಡ್ರಿ, ಅಲ್ಲಿ ಇಂಪಾರ್ಟೆಂಟ್, ಅಲ್ಲಿ ಅಲ್ಲಿ ಅಲ್ಲಿ. ಪ್ರಸಾದ್ ಪ್ರಸಾದ್ ಮೂವತ್ತು ಅಲ್ಲಿ ಗಾಡಿ ತ ಗಾಡಿ ತಕಲ್ಲ.
ಯಾಕಂತ ಬೇಕ್ರಿ ನಾವ? ಯಾಕಂತ ಬೇಕ?
ಗಾಡಿ ಹಾಕೊಂಡ್ಬಿಡಿ, ಗಾಡಿ ಹಾಕೊಂಡ್ಬಿಡ್ರಿ.
ಸೈಡ್ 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 ಹೋಗ್ರಿ. ಏ, ನಿಮ್ದೇ ಹೋಗ್ರ ನಿಮ್ಮನ. ಏ, ಅವನು ಫುಲ್ ಟಾಸ್ ಬಂದ್ ಭಾಳ ಐತಿ.
ಏ ದೋಸ್ತ, ಸೈಡ್ ಹೋಗ. ಬೇಡ ಬೇಡ. ಇಲ್ಲ, ಲೋಗೋ ಅಲ್ಲಿ ಅಲ್ಲ. ಏ, ಇವ್ರ ಆಟ ಬರ್ತಾರ ಬಿಡ. ನಿಮ್ಗೆ ಏನ್ ಮಂದಿ ನಾವು ನೀ ಹುಚ್ಚು ಮಕ್ಳು ಏನ?
ಎಲ್ಲ ಒಟ್ಟಾರ್ ಸಾಯ್ತಾರ.
ಬಟ್ ಅಡ್ಡ ಅಡ್ಡ ಬರೋದು, ಅಡ್ಡ ಬರೋದು. ಏ ಏ ಏ ದೋಸ್ತ, ಅಡ್ಡ ಬರ್ಬೇಡ, ಅಡ್ಡ ಬರ್ಸಡ, ಅಡ್ಡ ಬರ್ಸಡ.
ಒಂದ್ ಗಾಡಿ ಹೋಗಂಗಿಲ್ಲ. ಏ ಮಂಜು, ಅವ್ರು ಅವ್ರು ಸೀದಾ ಮಾಡ್ತಾರೆ ಗಾಡಿ, ಹೋಗಕ್ಕಲ್ಲ. ಗಾಡಿ ಸೀದಾ ಮಾಡ್ತಾರೆ. ಕರ್ನಾಟಕ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ನಮಗೂ ಜಗಳಾಡೋದು ಬಡದಾಡೋದು ಹೋರಾಟ ಅಲ್ಲ, ಶಾಂತಿಯುತವಾಗಿ ಹೋರಾಟ. ಇವತ್ತಿಗೆ ಐದು ಕೂತ ಒಬ್ರು ಅಧಿಕಾರಿಗಳು ಬಂದಿಲ್ಲ ಇಲ್ಲಿ. ಒಬ್ರ್ಯಾರು ಬಂದಾರ? ಇವತ್ತು ನಾ ಹೇಳ್ತೀನಿ, ನನಗೆ ಯಾಕಂದ್ರೆ ದುಃಖ ಆಕೈತಿ. ಎಣ್ಣೆ ವರ್ಷ ಹಾಕಿಲ್ಲ ಹಾಕಿದ ಮನ್ನ ಅಧಿಕಾರಿ ಬರ್ಲಿಲ್ಲ. ಎದಕ್ ಕೂತು ನಾವೆಲ್ಲ ಹುಡುಗಾಟಗ ಹುಡುಗಾಟಗ ಮಾಡ? ಎದಕ್ಕ ಅಧಿಕಾರಿಗಳು ಕರ್ಸ್ರಿ, ಸಂಬಂಧಪಟ್ಟವ್ರಿಗೆ ಕರ್ಸ್ರಿ. ರೈತರ ಕಷ್ಟ ಏನು ಯಾರು ಗೊತ್ತಾ? ನಮ್ಗೆ ಅಷ್ಟ ಗೊತ್ತಾ? ಕಬ್ಬ ಹನ್ನೆರಡು ತಿಂಗಳು ದುಡಿಬೇಕ. ದುಡ್ದಾಗ ವರ್ಷಕ್ಕೊಮ್ಮೆ ಕಬ್ಬು ಕಳ್ಸೋ ಬಿಲ್ ಮೂರ್ ಸಾವಿರ ಐದ್ನೂರು ಕೊಡಂದ್ರೆ ಏನಾಗೈತಿ ನಿಮಗ?
ಯಾಕೆ ನಮ್ಮನ್ನ ತಡೆ ಹಿಡ್ತೀರಿ?
ನೋಡ್ರಿ, ಈಗ C P I P S I ಸಾಹೇಬರು ಹೇಳ್ಯಾರ, ಊಟ ಮಾಡ್ರಿ, ಊಟ ಮಾಡಿದ ನಂತರ ಒಂದು ಇಲ್ಲಿ ಡಿಸಿಷನ್ ಕರೆಸ್ತು, ಇಲ್ಲ ನಿಮಗೆ ಹೋಗಾಕ ಅನುಕೂಲ ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಮುಲ್ಲಾ ಸರ್ ಆತು, ನಮ್ಮ ಸಿ ಪಿ ಐ ಸಾಹೇಬ್ರ ಆತು, ವಾಲಿಕರ್ ಸರ್ ಆತು ಹೇಳ್ಯಾರ. ಈಗ ನಮ್ಮದು ಜಗಳ ಬಡ್ಡಿಂತ್ರ ಪೊಲೀಸರ ಜೊತೆ ನಮ್ಮ ಜೊತೆ ಐತಿ ಅದ. ಈಗ ಹೊಸದೇನಲ್ಲ ನಮಗೀಗ ಇಪ್ಪತ್ತೈದು ವರ್ಷ ನಾವು ಹೋರಾಟದಾಗದು ನಮ್ಮ ಮ್ಯಾಲ ಕೇಸ್ಗಳು ಅದಾವು, ಆಗುದ ಜಗಳ ಇರೋದು ನಮಗವ್ರು. ಯಾಕಂದ್ರೆ ಮ್ಯಾಲಿನ ಅಧಿಕಾರಿ ಹೇಳಿದಂಗ ಅವ್ರು ಮಾಡೋರನ್ನ. ಈಗ ಅವ್ರು ಸಾಹೇಬ್ರ ಒಂದು ಮಾತು ಹೇಳ್ಯಾರ ನಮ್ಗೆ, ನೀವು ಈಗ ಊಟ ಮಾಡ್ರಿ, ಸಾಯಂಕಾಲ ನಿಮಗಲ್ಲಿ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತೇಳಿ ಮೂರು ಬಂದು ಸಾಹೇಬ್ರು ಹೇಳ್ಯಾರ. ದಯವಿಟ್ಟ ಈಗ ಊಟ ಮಾಡೋನು. ಇಲ್ಲಪ್ಪ ಅಂತಂದ್ರ ಇಲ್ಲಿ ಪಿ ಎಸ್ ಐ ಸಾಹೇಬ್ರ, ಸಿ ಪಿ ಐ ಸಾಹೇಬ್ರ, ಎಸ್ ಪಿ ಅವ್ರನ್ನು, ಡಿ ಸಿ ಅವ್ರನ್ನ ಕರ್ಸುವಂತ ಕೆಲಸ ಮಾಡ್ರಿ. ಇಲ್ಲಂದ್ರೆ ಇಲ್ಲಂದ್ರೆ ಇವತ್ತು ತನಕ ನಮ್ಮನ್ನ ಅರೆಸ್ಟ್ ಮಾಡ್ರಿ. ಬಂದ ಎರಡು ಮಾತು ನಾವು ಹೇಳ್ತು. ಯಾಕಂದ್ರ ಈಗ ನಾವು ನಾಳೆ ಮುಂಜಾನೆ ಹೋಗ್ರಿ, ನಾಡ್ದು ಹೋಗ್ರಿ ಅಂತ ದಯವಿಟ್ಟು ಅನ್ನಕ್ ಹೋಗ್ಬೇಡ್ರಿ. ಈಗ ಸಾಹೇಬ್ರು ಏನು ಮಾತಾಡಕ್ ಒಂದ ನಮ್ ಡಿಸಿಷನ್ ಕೊಡ್ತಾರಲ್ಲ, ಅದಕ್ಕೆ ನಾವು ತಯಾರನ್ನು ಆಗಲಿ. ಊಟ ಮಾಡ್ರಿ, ಊಟ ಮಾಡ್ರಿ. ಅನಗ ಮಟ ನಾವ್ ಇಲ್ಲೇ ಇರೋನು ಮಾತ್ರ ಕ್ರಾಂತಿ ಮಾತ್ರ ಆಗುದ ಬಿಡ್ಲಿ. ಅವ್ರು ಅವ್ರ ಕೈಯಾಗ ಲಾಠಿ ಚಾರ್ಜ್ ಅದಾವ, ಬಡಿಗೆದಾವ, ಬಿಡ್ಲಿ. ಯಾಕಂದ್ರ ನಾವು ನುಗ್ಸ್ಕೋಕು ತಯಾರದು, ಅವ್ರು ನುಗ್ಸಾಕು ತಯಾರದು. ಮತ್ತ ಆಟ್ ನಿತ್ರ ನುಗ್ಸಬೇಕಲ್ಲ, ಹೌದಲ್ರಿ? ಆಟ್ ನಿತ್ರ ಅವ್ರ ಕರ್ತವ್ಯ ಐತಿ, ನಾವು ನುಗ್ಸ್ ಹೋಗ್ಬೇಕ, ಅವ್ರು ನುಗ್ಸ್ಕೊಳ್ಳ ನಮ್ಮನ್ನ ಬಿಡ್ಲಿ. ಈಗಂತ ಹೇಳ್ಯಾರ ಅವ್ರ ಸಾಹೇಬ್ರು, ಮೂರು ಮಂದಿ ಸಾಹೇಬ್ರು ಹೇಳ್ಯಾರು, ವ್ಯವಸ್ಥೆ ಮಾಡ್ತೇವೆ ಹೇಳ್ಯಾರು. ಕಾದ್ ನೋಡೋಣ, ಶಾಂತರಿಂದ ಎಲ್ಲಾರು ಕೂತ ಊಟ ಮಾಡಿ ಮತ್ ಗಾಡಿ ಐತಿ ಬಂದ್ ನಿಂತದಾವು, ಮುಂದಿನ ತಯಾರಾಗು ಅಂತ ಹೇಳಕ್ ಬಯಸ್ತನ. ಎಲ್ಲಾರು ಊಟ ಮಾಡ್ರಿ ಅಂತಂದ್ರ.
ಎಲ್ಲಾರು ಕೊಂಡ್ರಿ, ಆಂಬುಲೆನ್ಸ್ ಹಾದಿ ದಾರಿ ಮಾಡ್ಕೊಡ್ರಿ, ಆಂಬುಲೆನ್ಸ್ ದಾರಿ ಮಾಡ್ಕೊಡ್ರಿ, ಅದು ನಮ್ ರಕ್ಷಣೆ ಮಾಡ್ತೈತಿ, ದಾರಿ ಮಾಡ್ಕೊಡ್ರಿ, ಅದಕ್ಕೆ ಅವಕಾಶ ಮಾಡ್ಕೊಡ್ರಿ. ನಮಗಿನ್ನಂತ ಸಂಜೆಕಂದ್ರ ಅಧಿಕಾರಿಗಳು ಬರ್ಬೇಕಿಲ್ಲಿ, ಬರ್ಲೇಬೇಕು. ಸಾಹೇಬ್ರ ಏನ್ ಡಿಸಿಷನ್ ಮಾಡಿ ಹೇಳ್ತಾರೆ ಹೇಳ್ರಿ, ಮಾಡ್ಲಂದ್ರ ಹಾ ಎಸ್ ಪಿ ಸಾಹೇಬ್ರು ಡಿ ಸಿ ಸಾಹೇಬ್ರು ಬರ್ಬೇಕು. ಹಾ ಅನ್ನ ಮಟ್ಟ ನಾವು ಊಟನು ಮಾಡಲ್ಲ, ನೀವು ಊಟ ಮಾಡೋರು ಮಾಡ್ರಿ, ನಾವು ಇಲ್ಲೇ ಕೊಂಡವ್ರ. ಇಲ್ಲಂದ್ರ ಆರ್ ಗಂಟೆ ಮಟ್ಟ ನೋಡಿ, ಆರ್ ಗಂಟೆಗೆ ಮತ್ತೆ ಹಳಕ ಹೋಗೋರು ನಾವು. ಅವಕಾಶ ಮಾಡ್ಕೊಡ್ರಿ, ಆಂಬುಲೆನ್ಸ್ ಅವಕಾಶ ಮಾಡ್ಕೊಡ್ರಿ, ಎಲ್ಲಾರು ಸರಿ, ಅದನ್ನ ಇದು ಹಾದಿ ಮಾಡ್ಕೊಡ್ರಿ.
ಎಲ್ಲರೂ ಕುಂಡ್ರಿ, ಎಲ್ಲರೂ ಊಟ ಮಾಡ್ರಿ. ಆರು ಗಂಟೆ ತನಕ ನಾವು ಕೂತ್ಕೊಂತೀವಿ, ನಾವಂತೂ ಊಟ ಮಾಡೋದಿಲ್ಲ. ನೀವು ಊಟ ಮಾಡ್ರಪ್ಪ. ಏನ?
ರಕ್ಷಣಾ ಅಧಿಕಾರಿಗಳು ಸ್ವಾಗತ. ಧನ್ಯವಾದಗಳು, ಧನ್ಯವಾದ ನಿಮಗೆಲ್ಲರಿಗೂ. ಇವತ್ತು ಬಂದು ಇವತ್ತು ನುಗ್ತಾರ ಅಂತ ಗೊತ್ತಾಗೈತಿ ರೈತರ, ಅದಕ್ಕೆ ದೊಡ್ಡ ದೊಡ್ಡ ಗಾಡಿ ಬಂದವ್ರಿಪ್ಪ ಅಂತ ಬಂದ್ರೆ ಹೆದರ್ಬೇಡ್ರಿ, ಜೀವ ಕೊಡಕ ರೆಡಿ, ಹೆದರ್ಬೇಡ್ರಿ, ಹೆದರ್ಬೇಡ್ರಿ. ಈ ಉರುಳಿ ಸೇವೆ ನಮ್ಮ ರೈತರಿಗೋಸ್ಕರ ಅಂತ ಬಂದ್ರೆ ಏನ ನಮ್ಮ ಜೀವ ಹೋಗ್ಲಿ, ಬಿಡೋದ್ ಬೇಡ ಅವ್ರನ್ನ. ಅವ್ರ ಎಷ್ಟು ತಡಿತೇವೆ ತಡೀಲಿ ನೋಡೋಣ, ನಾವು ಹೋಗೋಣ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇಲ್ಲಿ ಅನ್ನದಾತರ ಒಂದು ಬೇಡಿಕೆಗಳನ್ನ ಈಡೇರ್ಸಕ್ ಆಗಕತ್ತಿಲ್ಲ. ಇಲ್ಲೇ ತಡೆಯಕ್ ಹೇಳಿರಿ ಅಧಿಕಾರಿಗಳಿಗೆ, ಅನ್ನದಾತರ ತಡೀರಿ, ತಡೆದು ನಿಲ್ಲಿಸ್ರಿ ಅಂತ ಹೇಳಿದ್ದೀರಿ. ಆ ನಿನ್ನೆ ಯಾವ್ದು ಗಾಡಿ ಇರ್ಲಿಲ್ಲ, ಇಷ್ಟೊಂದು ಅಧಿಕಾರಿಗಳು ಇರ್ಲಿಲ್ಲ, ನಮ್ಮನ್ನ ಮುಂದೆ ಮುಂದೆ ಹೋಗಕ್ ಬಿಡತ್ತಿಲ್ಲ. ನಮಗ್ ಗೊತ್ತೈತಿ ನೀವ್ ಎಷ್ಟ್ ತಡಿತೀರ, ಎಷ್ಟ್ ಅಧಿಕಾರಿಗಳನ್ನ ನೇಮಿಸ್ತೀರಿ ನೇಮಿಸ್ರಿ, ನಾವು ಅದನ್ನ ದಾಟ್ಕೊಂಡು ಹೋಗೋ ಶಕ್ತಿ ಅನ್ನದಾತರಿಗೆ ಐತಿ ಅಂತ ಹೇಳಕ್ ಇಷ್ಟಪಡ್ತೇನೆ. ದುಃಖ ಏನಾದ್ರು ನಡ್ತಾ ಇರ್ಬೇಕು ಆರು ಗಂಟೆಕ, ನಾವ್ ಒಂದಿರ್ಬೇಕ, ಇಲ್ಲ ಬೆಲೆ ನಿಗದಿ ಆಗ್ಲೇಬೇಕ. ಆಗ್ಲಿಲ್ಲ ನಾವ್ ಮುಂದ್ ಬಿಡೋದಿಲ್ಲ. ಯಾರ್ ನಮ್ಮ ಮುಂದೆ ಬರ್ತಾರೋ ಎಲ್ಲ ದುಃಖ ಹೋಗ್ತಾ ಇರ್ಬೇಕಂತಂದ್ರೆ ಇಲ್ಲ ಯಾವ ರಾಜಕೀಯ ಇಲ್ಲ, ಬರೇ ನಮ್ಮ ರೈತ ಹೋರಾಟ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನಿಲ್ಲಿ. ಯಾರ ಮೇಲಲ್ಲ ತೆಳಗಲ್ಲ, ಯಾವ ಮಂತ್ರಿ ಇಲ್ಲ, ಎಂ ಪಿ ಇಲ್ಲ, ಎಂ ಎಲ್ ಎ ಇಲ್ಲ, ಒಂದ ಒಂದ ರೈತ ಕುಲ ಐತಿಲ್ಲ. ಆ ರೈತ ಕುಲಕ್ಕಾಗಿ ಹೋರಾಡ್ ಸಾಯನ, ಹೋರಾಡ್ ಸಾಯನ. ಜೈ ಜವಾನ್, ಜೈ ಕಿಸಾನ್, ಜೈ ಅನ್ನದಾತ. ಊಟ ಮಾಡ್ರಿ ಎಲ್ಲರೂ. ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಕೆಂಪಣ್ಣ ಚೌಕಾಶಿ ಅವರು ಮಾತನಾಡ್ತಾರೆ ಸ್ವಲ್ಪ. ನಮ್ಮ ವೇದಿಕೆಗೆ ಸ್ವಾಗತ ಅವ್ರಿಗೆ.